ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಿಶಾಂತನ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಆಲ್ರೆಡಿ ಮಳೆ ಮೋಡ ಆಗಿಬಿಟ್ಟಿದೆ ಹೊರಗೆ. ಇದು ಏನು ಈರುಳ್ಳಿನ ಒಣಗಾಕ್ಬಿಟ್ಟು ಬಂದಿದ್ದೀನಿ. ಮಳೆ ಬಂದರೆ ಆ ಕಡೆ ಈ ಕಡೆ ನಾವು ನೆಂದು ಹೋಗ್ತೀವಿ, ಅದು ನೆಂದು ಹೋಗ್ಬಿಡುತ್ತೆ. ನಾನು ಒಳಗೆ ಕೆಲಸ ಮಾಡ್ಕೊತ ಇದೋಗ್ಬಿಟ್ಟಿದ್ದೀನಿ. ಹೊರಗೆ ಈರುಳ್ಳಿ ಹಾಕಿರೋದೇ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನಮ್ಮ ಅಕ್ಕವರೊಬ್ಬರು ಬರ್ತಾ ಇದ್ದಾರೆ, ನಿಮ್ಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಇವಾಗ ಬೇಗ ಬೇಗ ಹೋದರೆ ಕರೆಕ್ಟಾಗಿ ಆಗುತ್ತೆ ಅನಿಸುತ್ತೆ. ಈ ಸೈಲೆಂಟಾಗಿದೆ, ಯಾರೂ ಇಲ್ಲ ಇಲ್ಲಿ. ತುಂಬ ಭಯ ಆಗ್ಬಿಡುತ್ತೆ ಈ ಥರ ಇದ್ದರೆ. ಅಲ್ಲೊಬ್ಬ ಆಂಟಿ ಹೋಗ್ತಾ ಇದ್ದಾರೆ, ಅವ್ರನ್ನ ಕ್ಯಾಚ್ ಮಾಡೋಣ ಅಂತ ಬೇಗ ಬೇಗ ಹೋಗ್ತಾ ಇದ್ದೀನಿ. ಮಳೆ ಮೋಡ ಬೇರೆ ಆಗ್ತಾಯಿದೆ. ಇದು ಮರದ ಕೆಳಗಿರೋದ್ರಿಂದ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ ನಿಮಗೆ. ಇಲ್ಲಿ ಗೊತ್ತಾಗ್ತಾ ಇರ್ಬೋದು ನೋಡಿ, ಫುಲ್ಲು ಮಳೆ ಮೋಡ ಆಗ್ತಾ ಇದೆ. ಬೇಗ ಬೇಗ ಹೋಗಬೇಕು. ಹಾಗೆ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಮಳೆ ಇಲ್ಲಿ ಹಕ್ಕಿಗಳು ಜಾಸ್ತಿ ಇದೆ. ಅಂದರೆ ಇದು ಕಣ್ ಕಪ್ಪಡೆ ಅಂತೀವಿ, ಬಾವುಲಿ ಅಂತೀವಲ್ಲ, ಅವು ಜಾಸ್ತಿ ಇದೆ ಇಲ್ಲಿ. ಅದಕ್ಕೆ ಸೌಂಡ್ ಮಾಡ್ತಾ ಇದ್ದಾವೆ. ನೋಡೋಣ, ನಿಶಾಂತನ ಸ್ಕೂಲ್ ಹತ್ರ ಅಲೋ ಇದ್ದರೆ ಫೋನು ಅಲೋ ಇರಲ್ಲ ಅಲ್ಲಿ. ನೋಡೋದು ಕವರ್ ಆದರೆ ಆಗುತ್ತೆ, ಇಲ್ಲಾಂದ್ರೆ ಇಲ್ಲ. ಬೇಜಾರು ಮಾಡ್ಕೋಬೇಡಿ. ಬನ್ನಿ ಹೋಗೋಣ ಸ್ಕೂಲ್ ಹತ್ರ. ಒಬ್ಬೊಬ್ರಿಗೆ ಗೆಸ್ಸಿದೆ ನಾನು ವೀಡಿಯೋ ಮಾಡ್ತೀನಿ ಅಂತ. ಅಂದರೆ ತುಂಬ ಜನ ನಾನು ಡೈರೆಕ್ಟಾಗಿ ಹೇಳೋಕ್ಕೂ ಆಗಲ್ಲ ನಾನು ಯೂಟ್ಯೂಬರ್ ಅಂತ. ಅಂದರೆ ಹೇಳಿದರೆ ಈ ಥರ ಆ ಥರ ಇದು ಕಮೆಂಟು, ಈ ಥರ ಕಮೆಂಟು ಎಲ್ಲ ಹಾಕ್ತಾರೆ. ಆದ್ದರಿಂದ ನಾನು ಯಾರಿಗೂ ಹೇಳೋಕ್ಕೆ ಹೋಗ್ತಾ ಇಲ್ಲ. ಅಕ್ಕ ನೋಡ್ತಾ ಇದ್ದಾರೆ, ಅಕ್ಕಗೆ ಡೌಟು, ತುಂಬ ದಿನದಿಂದ ಡೌಟ್ ಇದೆ. ಅವರು ಆಗ ಅವರು ಕೇಳ್ತಾನೂ ಇಲ್ಲ, ನಾನು ಹೇಳ್ತಾನೂ ಇಲ್ಲ. ಇದು UKG ಮಾತ್ರ, LKG ಮಾತ್ರ ಮುಂದ್ಗಡೆ ಕುತ್ಕೊಂಡಿದ್ದಾರೆ, LKG ಹಿಂದೆ ಇರುತ್ತೆ. ಅದು 2 ಬೆಲ್ ಆದಮೇಲೆ UKG ಬಿಡ್ತಾರೆ, ಅದಕ್ಕೆ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀವಿ. ಇದು LKG ಅವ್ರಿಗಿನ್ನ 15 ಮಿನಿಟ್ಸ್ ಮುಂಚೆನೇ ಬಿಡುತ್ತೆ. ನಾನು ಇವತ್ತು 5 ಮಿನಿಟ್ಸ್ ಬೇಗನೆ ಬಂದಿರೋದ್ರಿಂದ ವೆಯ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನಿಂತ್ಕೊಂಡು ಕಾಯೋದು ಕಷ್ಟ. ಲೇಟಾಗಿ ಬಂದರೆ ಏನು ಅನ್ಸಲ್ಲ. ನಿಶಾಂತ ಹಠ ಮಾಡಿಬಿಡ್ತಾನೆ ಲೇಟಾಗಿ ಬಂದರೆ. ಅವ್ನು ಬಂದ ತಕ್ಷಣ ನಾನು ಎದುರಿಗಿರಬೇಕು, ಹಂಗೆ ಕರ್ಕೊಬರ್ಬೇಕು ಆ ಥರ. ಆಂಟಿ ಹೇಳ್ತಾ ಇದ್ದಾರೆ ಇನ್ನೂ ಸ್ವಲ್ಪ ಲೇಟಾಗಿ ಬರೋದಲ್ಲ ಅಂತ. ಅಂದರೆ ಏನಪ್ಪ ಅಂದರೆ ಅವ್ನು ಸುಮ್ಮನೆ ಇರೋಲ್ಲ ಲೇಟಾಗಿ ಬಂದರೆ. ಬಂದು ನಾನು ಕಾದರೂ ಪರವಾಗಿಲ್ಲ, ಅವನು ಕಾಯಬಾರ್ದು, ಆ ಥರ ಒಂದು. ಇಲ್ಲಿ ಜೋಳ ಬಂದಿತ್ತು, ಈ ಪಾರ್ಕ್ ಹತ್ರ ಇರ್ತಾಯಿತ್ತು, ಇವಾಗ ಸ್ಕೂಲ್ ಮುಂದೆನೇ ಬಂದುಬಿಟ್ಟಿದೆ. ಅದನ್ನೇ ಹೇಳ್ತಾ ಇದ್ದಾರೆ ಆಂಟಿ, ಮಕ್ಕಳನ್ನ ಹಾಳು ಮಾಡೋದಂದರೆ ಹಿಂಗೆ ನೋಡಿ, ಸ್ಕೂಲ್ ಮುಂದೆನೇ ಇಟ್ಕೊತಾರೆ, ಮಕ್ಕಳು ಕೇಳೇ ಕೇಳ್ತಾರೆ, ಅವೆಲ್ಲ ತಿಂದರೆ ಆರೋಗ್ಯ ಹಾಳಾಗಲ್ವಾ, ಹೇಳೋರಿಲ್ಲ ಕೇಳೋರಿಲ್ಲ ಅಂತಂದು ಆಂಟಿ ಅಂತ ಇದ್ದರು. ಇವತ್ತೊಂದಿನ ನೋಡಿಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಅಂದರೆ ಅಲ್ಲಿ ಕ್ಯಾಮ್ರಾ ನೋಡಿದ್ರೇ ಕೆಲವು ಜನ
ಸರಿ ಅಂತಂದು ಹೇಳ್ಬಿಟ್ಟು ನಿಶಾಂತ ಬಂದ
ನಿಶಾಂತ್ ಅಂತ
ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ.
ನಡಿ ಬೇಗ ಬೇಗ.
ಏನಪ್ಪ ವಿಷಯ ಅಂದರೆ, ಇವಾಗ ಹೊಸ್ದಾಗಿ ಮದುವೆ ಆಗಿರ್ತಾರಲ್ಲ ಅವ್ರಿಗೆ ನನ್ನ ಕಡೆಯಿಂದ ಒಂದು ಟಿಪ್ಸು. ಹೆಣ್ಮಕ್ಳು ಅಂದರೆ ಒಂದು ಹೆಣ್ಣು ಹೊಸ್ದಾಗಿ ಮದುವೆ ಆದಾಗ ಹೇಗಿರಬೇಕು ಅಂತ. ಫಸ್ಟಿಗಲೇ ಯಾರನ್ನೂ ಮೆಚ್ಚಿಸೋಕ್ಕಾಗಲಿ ಯಾರನ್ನೂ ಹೊಗ್ಳೋಕ್ಕಾಗಲಿ ನಿಮ್ಮತನ ಏನೂ ಹೇಳ್ಕೋಬೇಡಿ. ಖುಷಿಯಾಗಿದ್ದಾಗ ಇಲ್ಲ ಏನಾದರೂ ಸಂತೋಷವಾಗಿದ್ದಾಗ ನಮ್ಮಪ್ಪ ಹೀಗೆ ನಮ್ಮಮ್ಮ ಹೀಗೆ ಅಂತಂದು ತವ್ರ ಮನೇದು ಏನೂ ಹೇಳೋಕ್ಕೆ ಹೋಗ್ಬೇಡ್ರಿ. ನೀವು ಫ್ರಾಂಕಾಗಿ ಕರೆಕ್ಟಾಗಿ ನೀವು ಯಾವ ಥರ ಇದ್ದೀರೋ ಆ ಥರನೇ ಅಲ್ಲೂ ಇರೋಕ್ಕೆ ಟ್ರೈ ಮಾಡಿರಿ. ನಾನು ತುಂಬ ಒಳ್ಳೆಯವಳು, ತುಂಬ ಕೇರ್ ಮಾಡೋದು ಯಾರನ್ನಾಗಲಿ, ತುಂಬ ಇದು ಕಾಳಜಿ ಮಾಡೋದು, ಅದೆಲ್ಲ ಹೊಸ್ದಾಗಿ ಮದುವೆ ಆಗಿರೋ ಹೆಣ್ಮಕ್ಳು ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಅದು ನಾವು ಹೊಸ್ದಾಗಿ ಮಾಡಿ ಆಮೇಲೆ ಬಿಡ್ತಾ ಹೋಗ್ತೀವಲ್ಲ, ಅದು ರಿಟರ್ನ್ ಹೊಡೆಯುತ್ತೆ ನಮಗೆ. ಹಿಂಗೆ ಹೊಸ್ದಾಗಿ ಬಂದಾಗ ಹೀಗೆಲ್ಲ ಮಾಡ್ತಿದ್ಲು, ಇವಾಗ ಮಾಡಲ್ಲ ಅಂದರೆ ಹೊಸ್ದಾಗಿ ಅವರು ಚೆನ್ನಾಗಿರ್ತಾರೆ, ನಾವು ಚೆನ್ನಾಗಿರ್ತೀವಿ. ನಾವು ಕೇರು ಕನ್ಸರ್ನ್ ಎಲ್ಲ ಜಾಸ್ತಿನೇ ತೋರ್ಸೋಕೆ ಹೋಗ್ತೀವಿ. ನಮ್ಮಪ್ಪ ತಂದೆ ತಾಯಿಗಿನ್ನ ಜಾಸ್ತಿ ಅವ್ರಿಗೆ ತೋರಿಸ್ತೀವಿ. ಆಮೇಲೆ ಹೋಗ್ತಾ ಹೋಗ್ತಾ ಅವರಿಂದ ಒಂದು ಸ್ವಲ್ಪ ಮನಸ್ತಾಪ ಬಂದಾಗ ನಾವು ಆ ಕೇರ್ ಏನು ಕೇರ್ ಮಾಡ್ತಿರ್ತೀವೋ ಅದರಲ್ಲಿ 50% ಕಡಿಮೆ ಮಾಡಿಬಿಡ್ತೀವಿ. ಅದು ಹೆಂಗಾಗ್ಬಿಡುತ್ತೆ ಅಂದರೆ, ಹೊಸ್ದಾಗಿ ತೋರಿಸ್ಕೊಂಡಿದ್ದು ಅಂತಂದು ಆವಾಗ ಮಾಡ್ತಿದ್ಲು, ಇವಾಗ ಮಾಡಲ್ಲ, ನಾನು ಏನೋ ಒಂದು ಮಾತು ಅಂದಿದ್ದಕ್ಕೆ ಈ ಥರ ಮಾಡ್ತಿದ್ದಾಳೆ, ಮೊದಲು ಈ ಥರ ಮಾಡ್ತಿರಲಿಲ್ಲ ಅಂತಂದು ಹಿಂಗೆ ರಿಟರ್ನ್ ಆಗಿಬಿಡ್ತಾರೆ. ಆದ್ದರಿಂದ ನನ್ನ ಕಡೆಯಿಂದ ನನ್ನ ಪರ್ಸ್ನಲ್ ಒಪಿನಿಯನ್ ಅಂದರೆ, ಯಾರಿಗೂ ಜಾಸ್ತಿ ಕಾಳಜಿ ತೋರಿಸ್ಬೇಡ್ರಿ. ಎಷ್ಟು ನಾವು ಮಾಮೂಲಿಯಾಗಿ ನಮ್ಮ ತಂದೆ ತಾಯಿಗೆ ನಾವು ಎಷ್ಟು ಕಾಳಜಿ ಮಾಡ್ತೀವೋ, ನಮ್ಮ ಅಕ್ಕ ತಂಗಿಯರಿಗಾಗಲಿ ತಂದೆ ತಾಯಿಗಾಗಲಿ ಒಡ ಹುಟ್ಟಿದವ್ರಿಗಾಗಲಿ ಯಾರಿಗೇ ಆಗಲಿ ನಾವು ನಾರ್ಮಲಾಗಿ ಎಷ್ಟಿರ್ತೀವೋ ಅಷ್ಟೇ ಇರಬೇಕು. ಮತ್ತು ಎಷ್ಟನ್ನು ನಾವು ಸಹಿಸ್ಕೊತೀವೋ ಅಷ್ಟನ್ನು ಮಾತ್ರ ಸಹಿಸ್ಕೊಂಡು ರಿಯಾಕ್ಷನ್ ಮಾಡಬೇಕು. ಫುಲ್ಲು ರಿಯಾಕ್ಷನ್ ಮಾಡಿ ಜಗಳ ಮಾಡಿರಿ ಅಂತಂದು ಇಲ್ಲ ಅಲ್ಲ, ನಿಮಗೇನು ಕರೆಕ್ಟ್ ಅನಿಸುತ್ತೋ ಅದನ್ನ ಕರೆಕ್ಟಾಗಿ ಹೇಳಿ. ಇಲ್ಲ ಇದು ತಪ್ಪಿದರೆ ತಪ್ಪಿದೆ ಅಂತಂದು ಹೇಳೋಕ್ಕೋಗಿ. ನೀವು ಫಸ್ಟಿಗಲೇ ತುಂಬ ಒಳ್ಳೆಯವರಾಗಿ ಆಮೇಲೆ ನೀವು ಎಷ್ಟು ದಿನ ಅಂತ ನಾಟಕ ಮಾಡೋಕ್ಕಾಗುತ್ತೆ? ಒಂದಿನ, 2 ದಿನ, ಒಂದು ತಿಂಗಳು ಅಷ್ಟು ಮಾತ್ರ ನಾಟಕ ಮಾಡ್ಬೋದು. ಆಮೇಲೆ ನಮ್ಮ ಹುಟ್ಟುಗುಣ ಸುಟ್ಟು ಹೋಗಲ್ಲ ಅನ್ನಂಗೆ ನಾವು ಏನಿರ್ತೀವೋ ಅದು ಆಚೆಗೆ ಬರುತ್ತಾ ಹೋಗುತ್ತೆ. ಆವಾಗ ಅವರು ಆಬ್ಸೆಟ್ಲಿ ಎಲ್ಲರೂ ಬೈಕೊಂಡೇ ಬೈಕೊತಾರೆ. ಅಂದರೆ ಹೊಸ್ದಾಗಿ ಚೆನ್ನಾಗಿದ್ಲು, ನಾಟಕ ಮಾಡಿದ್ಲು, ಇವಳ ಗುಣನೇ ಇಷ್ಟು ಅಂತಂದು. ಫಸ್ಟಿಗೆ ಇದ್ದರೆ ಅಯ್ಯೋ ಅವಳು ಮದುವೆ ಆದಾಗ್ಲಿಂದ ಹಂಗೆ ಇರೋದು ಬಿಡು, ಇವಾಗೇನು ಹೊಸ್ದಾಗಲ್ಲ ಅನ್ನೋ ಒಂದು ನಂಬಿಕೆ ಇರುತ್ತೆ. ಅದೇ ನೀವು ಫಸ್ಟಿಗೆ ಒಂದು ನಾಟಕ ಆಡಿ ಆಮೇಲೆ ಇನ್ನೊಂದು ಸರಿಗೆ ಇನ್ನೊಂದು ಥರ ಆಡಿದರೆ ಅದೇ ಬೇರೆ ಥರ ಆಗುತ್ತೆ. ಇನ್ನೊಂದು, ನಾವು ಫಸ್ಟಿಗೆ ಏನು ನಾವು ಒಳ್ಳೆಯವ್ರ ಥರ ಇರ್ತೀವೋ ಆವಾಗ ನಮ್ಮನ್ನ ಮಿಸ್ಯೂಸ್ ಮಾಡ್ಕೊಳೋದು ಜಾಸ್ತಿ. ಹಂಗಂದರೆ ಯಾವ ಥರ ಅಂತಂದು ಹೇಳ್ತಾ ಹೋಗ್ತೀನಿ. ನಮ್ಮಿಂದ ಇವಾಗ ನಮ್ಮ ಇವಾಗ ಮದುವೆ ಆಗಿರ್ತೀವಲ್ಲ, ಆ ಗಂಡು ಹುಡುಗ ಗಂಡಿರ್ತಾನಲ್ಲ, ಅವ್ರ ಮನೆಗೆ ಹೋದಾಗ ಇವಾಗ ಒಂದು ಹೆಣ್ಣು ಮದುವೆ ಆದ ಹೋದ್ರಲ್ಲ ಹೊಸ್ದಾಗಿ ಏನು ಹೇಳಿದ್ರು ಕೇಳ್ತಾಳೆ ಅಂತಂದು ಹೇಳ್ಬಿಟ್ಟು ಆ ಹೆಣ್ಣನ್ನ ಮುಂದೆ ಇಟ್ಕೊಂಡು ಅವಳನ್ನ ಮುಂದೆ ಇಟ್ಕೊಂಡು ಅವ್ರ ನಾದಿನಿರು ಇಲ್ಲ ಅಣ್ಣ ತಮ್ಮ ಇಲ್ಲ ಅವ್ರ ಅತ್ತೆ ಮಾವ ಎಲ್ಲರೂ ಏನಾದರೂ ಕೇಳೋದಿದ್ದರೆ ಗಂಡನ ಮೂಲಕ ಆ ಹುಡುಗಿಗೆ ಹೇಳಿಸ್ಬಿಟ್ಟು ಗಂಡನ್ಗೆ ಹೇಳೋದು, ಆ ಥರ ಮಾಡೋದು. ಇಲ್ಲ ಏನಾದರೂ ಕೇಳೋದು, ಏನಾದರೂ ಕೊಡ್ಸ್ಕೊಳೋದಿದ್ರೆ ಗಂಡನ ಆ ಹುಡ್ಗಿಗೆ ಹೇಳೋದು, ಆ ಹುಡ್ಗಿ ತೊಗೊಂಡೋಗಿ ಗಂಡನ್ಗೆ ಹೇಳೋದು ಕೊಡಿಸು ಅಂತ, ಆ ಥರ ಆಗ್ಬಿಡುತ್ತೆ. ನಾವು ಫಸ್ಟಿಗೆ ಯಾವ ಥರ ಇರಬೇಕು, ನಮ್ಮತನ ನಮ್ಮ ಬುದ್ಧಿ ಏನಿರುತ್ತೋ ಅದೇ ಥರ ಇರಬೇಕು. ಫಸ್ಟಿಗೊಂದು ಲಾಸ್ಟಿಗೊಂದು ಮಾಡ್ಕೊತ ಹೋಗಬಾರ್ದು, ಅದಕ್ಕೆ ಹೇಳ್ತಾ ಇರೋದು. ನಾನು ಇದ್ರಲ್ಲಿ ಒಂದು ಸ್ವಲ್ಪ ನನಗೂ ಎಕ್ಸ್ಪೀರಿಯೆನ್ಸ್ ಆಗಿದೆ ಎಷ್ಟೋ ಸಾರಿ. ಇನ್ನೊಂದು ಫಸ್ಟಿಗಲೇ ಅವರು ಚೆನ್ನಾಗಿ ನೋಡ್ಕೊತಾರೆ, ನಾವು ಜಾಸ್ತಿ ಕೇರ್ ಮಾಡ್ತೀವಿ. ಆಮೇಲೆ ಹೋಗ್ತಾ ಹೋಗ್ತಾ ಅವ್ರದ್ದು ಕಡಿಮೆ ಆಗುತ್ತೆ, ನಾವು ಕೇರಿಂಗ್ ಕಡಿಮೆ ಆಗುತ್ತೆ. ಆ ಥರ ಎಲ್ಲ ಮಾಡ್ಕೋಬೇಡ್ರಿ. ಕರೆಕ್ಟಾಗಿ ನಾವು ತಂದೆ ತಾಯಿ ಮನೇಲಿ ಏನಿರ್ತೀವೋ ಅದನ್ನೇ ಅಲ್ಲಿ ಅಭ್ಯಾಸ ಮಾಡಿಕೊಂಡ್ರೆ ಆಯಿತು. ನಮಗೇನು ಮಾಡೋಕ್ಕೆ ಬರುತ್ತೋ ಅದನ್ನ ಮಾಡೋಕ್ಕೆ ಬರುತ್ತೆ ಅಂತಂದು ಹೇಳಿದ್ರಾಯಿತು, ಮಾಡೋಕ್ಕೆ ಬಂದಿಲ್ಲ ಅಂದರೆ ಬಂದಿಲ್ಲ ಅಂತಂದು ಹೇಳಿದ್ರಾಯಿತು. ಸುಮ್ಮನೆ ನಾಟಕಕ್ಕರ್ಧ ಇದಕ್ಕರ್ಧ ಬರುತ್ತೆ ಅಂತಂದು ಹೇಳೋದು, ಟ್ರೈ ಮಾಡೋದು, ಕೇಳ್ಕೊಳೋದು ಅವೆಲ್ಲ ಮಾಡೋಕೆ ಹೋಗ್ಬೇಡ್ರಿ. ಅವಾಗೆಲ್ಲ ಮಾಡ್ತಿದ್ದೆ ಗೊತ್ತಿಲ್ಲ ಅಂದರೂ ಇವಾಗ ಮಾಡು, ಅವೆಲ್ಲ ಮುಂದೆ ನಮಗೆ ರಿಯಾಕ್ಟ್ ಆಗುತ್ತೆ. ಅದಕ್ಕೆ ಹೇಳೋದು, ಯಾವುದೇ ಆಗಲಿ ಯಾರನ್ನೂ ಹಚ್ಕೊಳಕ್ಕೆ ಹೋಗ್ಬೇಡಿ. ಎಷ್ಟು ಮಾತಾಡ್ಬೇಕು ಅಷ್ಟೇ. ಚೆನ್ನಾಗಿದ್ದಾರೆ, ಬೆಣ್ಣೆಯಲ್ಲಿ ಕೂದಲು ತೆಗೆಯೋ ಥರ ಮಾತಾಡ್ತಿದ್ದಾರೆ ಅಂದ್ರೂ ನೀವು ಎಷ್ಟು ಮಾತಾಡಬೇಕೋ ಅಷ್ಟೇ ಮಾತಾಡಬೇಕು. ನಿಮ್ಮ ಪರ್ಸ್ನಲ್ ಎಲ್ಲ ಆದಷ್ಟು ಶೇರ್ ಮಾಡ್ತಾ ಹೋಗಬೇಡ್ರಿ. ನಿಮಗೆ ನಂಬಿಕೆ ಇದ್ದರೆ ಅವ್ರ ಹತ್ರ ಮಾತ್ರ, ನಂಬಿಕೆ ಇರೋರ ಹತ್ರ ಮಾತ್ರ ಶೇರ್ ಮಾಡಿ. ಆದಷ್ಟು ಯಾರಿಗೂ ಏನು ನಿಮ್ಮ ಪರ್ಸ್ನಲ್ಲು ಫಸ್ಟಿಗಲೇ ನಿಮ್ಮ ಪರ್ಸ್ನಲ್ ಏನು ಹೇಳ್ಕೊತ ಹೋಗಬೇಡ್ರಿ. ಫಸ್ಟಿಗೆ ಒಂದೆರಡು ದಿನ ವೆಯ್ಟ್ ಮಾಡಬೇಕು. ಅವರು ಒಂದು ತಿಂಗಳು ಇಲ್ಲ ಒಂದು 15 ದಿನ ಅವ್ರ ಜೊತೆಗಿದ್ದರೆ ಗೊತ್ತಾಗುತ್ತೆ ಅವ್ರು ಯಾವ ಥರ ಇರ್ತಾರೆ ಯಾವ ಥರ ಇಲ್ಲ ಅಂತ. ಹೊಸ್ದಾಗಿ ಮದುವೆ ಆದಾಗ ಎಲ್ಲರೂ ಮಾತಾಡಿಸ್ತಾರೆ, ಎಲ್ಲರೂ ಊಟಕ್ಕೆ ಕರೀತಾರೆ, ಎಲ್ಲರೂ ಚೆನ್ನಾಗಿ ನೋಡ್ಕೊತಾರೆ ಅಂತ ಇರೋ ಬರೋ ಎಲ್ಲ ಪರ್ಸ್ನಲ್ಲು ಅವ್ರ ಹತ್ರ ಅಂದರೆ ಬಡಬಡಿಸ್ಬಾರ್ದು ಅಂತ ನನ್ನ ಪರ್ಸ್ನಲ್ ಒಪಿನಿಯನ್ ಅಷ್ಟೇ. ನಾನು ಇದರಲ್ಲಿ ತುಂಬಾ ಮಾರಿಬಿಟ್ಟಿದ್ದೀನಿ. ನನಗೆ ಯಾವಾಗ ಯಾರೂ ನನಗೆ ಹೇಳಿಲ್ಲ, ಅದಕ್ಕೆ ನಿಮಗೆ ಹೇಳ್ತಾ ಇರೋದು. ಯಾರನ್ನೂ ಜಾಸ್ತಿ ಕೇರಿಂಗು ಮಾಡೋಕ್ಕೆ ಹೋಗ್ಬೇಡ್ರಿ. ನೀವು ಹೇಗಿರ್ತೀರೋ ತವ್ರ ಮನೇಲಿ ಅದೇ ಥರ ಗಂಡನ ಮನೇಲೂ ಇದ್ಬಿಡ್ರಿ. ಯಾಕಂದರೆ ಅವಾಗ ಕೇರ್ ಮಾಡಿ ಇವಾಗ ಕೇರ್ ಮಾಡಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ಹೇಳಿದ್ದಷ್ಟೇ, ಇನ್ನೇನಿಲ್ಲ. ಏನು ತಪ್ಪು ಮಾಡ್ತಾರೆ ಅಂದರೆ ಏನು ಮಾಡೋಕ್ಕೆ ಬರೋಲ್ಲ, ಅದನ್ನ ಕಲ್ತುಬಿಟ್ಟು ಕೇಳಿಬಿಟ್ಟು ಎಷ್ಟೋ ಹೆಣ್ಮಕ್ಳು ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಏನೇ ನೀವು ಕಲ್ತಿರೋದಕ್ಕೂ ಪ್ರಯೋಜನ ಇರೋಲ್ಲ, ಆ ಥರ ಆಗ್ಬಿಡುತ್ತೆ. ಇವಾಗ ಬೆಳಗ್ಗೆನೇ ಎದ್ಬಿಟ್ಟು ನಿಶಾಂತ್ ಹಾಲು ಶಾವಿಗೆ ತಂದಿದ್ದೆ ಊರಿಂದ. ನಮ್ಮ ಕಡೆ ಹಾಲು ಶಾವಿಗೆ ಅಂತಾರೆ, ಅಲ್ಲಿ ಏನಂತಾರೆ ಗೊತ್ತಿಲ್ಲ. ಅದಕ್ಕೆ ಹಾಲು ಶಾವಿಗೆ ಮಾಡೋದಕ್ಕೆ ಹಾಲು ಬೇಕಂತಂದೇಳಿ ಇವಾಗ ಹಾಲು ಕಾಯಿಸ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು, ಅದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ ಫುಲ್ಲು ಗಡ್ಡೆ ಥರ ಇತ್ತು, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಆಮೇಲೆ ಅದೇ ಹಾಲನ್ನ ಹಾಕಿದೆ. ಫಸ್ಟಿಗಲೇ ನನಗೂ ಏನು ಮಾಡೋಕ್ಕೆ ಬಂದಿಲ್ಲ ಅಂದರೂ ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ 20% 30% ನಾವು ಕಾನ್ಫಿಡೆನ್ಸಲ್ಲೇ ಮಾಡ್ತೀವಿ ಅನ್ನೋ ನಂಬಿಕೆ ನಮಗಿರುತ್ತೆ. ಆ ಥರ ಯಾರೂ ಮಾಡ್ಕೊಂಡು ಹೋಗ್ಬೇಡ್ರಿ.
ನನಗೆ ಏನು ಮಾಡೋಕ್ಕೆ ಬರುತ್ತೋ ಅದು ಮಾಡೋಕ್ಕೆ ಬರುತ್ತೆ ಅಂಥೇಳಿ, ಮಾಡೋಕ್ಕೆ ಬರ್ದಿದ್ದು ಮಾಡೋಕ್ಕೆ ಬರೋಲ್ಲ ಅಂತಂದೇ ಹೇಳ್ಕೊಬೇಕು ಫಸ್ಟಿಗೆ. ಎಲ್ಲ ತಲೆ ಮೇಲೆ ಹೇಳ್ಕೊಂಡು ಆಮೇಲೆ ನಿಮಗೆ ರಿಟರ್ನ್ ಆಗೋದು. ಜಗಳ ಮಾಡಿದಾಗ ಎಂಥವ್ರ ನಡುವೆ ಎಷ್ಟೇ ಅತ್ತೆ ಸೊಸೆ ಚೆನ್ನಾಗಿದ್ರು ಜಗಳ ಮಾಡಿಲ್ಲ, ಮನಸ್ತಾಪ ಬಂದಾಗ ಅವೆಲ್ಲ ಬಂದೇ ಬಂದುಬಿಡುತ್ತೆ. ಆದ್ದರಿಂದ ಯಾವುದೇ ಆಗಲಿ ನಾವು ಮುಂಚೆನೇ ಹೇಳ್ಕೊಬಾರ್ದು, ಅದು ಹಂಗೆ ಇದು ಹಿಂಗೆ. ಮತ್ತು ಇನ್ನೊಂದು ಏನು ದೊಡ್ಡ ತಪ್ಪು ಮಾಡ್ತಾರೆ ಅಂದರೆ, ಹೊಸ್ದಾಗಿ ಮದುವೆ ಆಗಿರೋ ಹೆಣ್ಮಗಳು ನಮ್ಮ ಮನೇಲಿ ನಮ್ಮಪ್ಪ ಹೀಗೆ, ನಮ್ಮಮ್ಮ ಹೀಗೆ, ನಮ್ಮ ಫ್ಯಾಮಿಲಿ ಹೀಗೆ, ನಮ್ಮ ಮನೇಲಿ ಈ ಥರ ಇರ್ತೀವಿ, ಇದೆಲ್ಲ ಹ್ಯಾಪಿಯಾಗಿರೋದನ್ನ ಹಂಚ್ಕೊಳ್ಳಿ, ಬೇಡ ಅನ್ನಲ್ಲ. ಖುಷಿಯಾಗಿರೋದನ್ನ ನಮ್ಮ ಮನೇನ ಅಥವಾ ಮನೆಯಲ್ಲಿ ಏನು ಮನಸ್ತಾಪ ಬಂದಿರುತ್ತೋ ಅದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿ ಹೇಳೋಕೆ ಹೋಗಬೇಡಿ. ಅದನ್ನೇ ರಿಟರ್ನ್ ಆಗಿಬಿಡುತ್ತೆ. ನೀವೇನು ಮನಸ್ತಾಪ ಬಂದು ಮದುವೆ ಆಗಿ ಒಂದು ವರ್ಷ 2 ವರ್ಷ ಆದಾಗ ನಿಮ್ದೇನು ಗೊತ್ತಿಲ್ಲ ನನಗೆ, ನಿಮ್ಮ ತವ್ರ ಮನೇದೇನು ಗೊತ್ತಿಲ್ಲ, ನಿಮ್ಮ ಮನೆಯವ್ರು ಹೆಂಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಅಂತ ರಿಟರ್ನ್ ಆಗಿಬಿಡ್ತಾರೆ. ಆದ್ದರಿಂದ
ಯಾವುದನ್ನು ಶೇರ್ ಮಾಡ್ತಾ ಹೋಗ್ಬಿಡಿ ಹೊಸ್ದಾಗಿ ಮದುವೆ ಆಗಿರೋರು. ಇವಾಗ ಹಾಲು ಶಾವಿಗೆ ತೊಗೊಂಡಿದ್ದೀನಿ ನೋಡಿ. ಇವಾಗ ಸಕ್ಕರೆ, ಸ್ವಲ್ಪ ಬಾದಾಮಿ ಗೋಡಂಬಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತುಪ್ಪ ತೊಗೊಂಡಿದ್ದೀನಿ. ಇವಾಗ ಮಾಡ್ತಾ ಹೋಗ್ತೀನಿ. ಹಾಲು ಕಾಯ್ತಾ ಇದೆ ಈ ಕಡೆ. ಹಾಲು ಕಾಯಿದ ತಕ್ಷಣ ನಾನು ಏನು ತುಪ್ಪ ಹಾಕಿ ಇಟ್ಕೊಂಡಿದ್ನ ಆ ಚಿಕ್ಕ ಪಾತ್ರೆಯಲ್ಲೇ ಮಾಡ್ಕೊತಾ ಇದ್ದೀನಿ. ನಿಶಾಂತನಿಗೆ ತುಂಬ ಇಷ್ಟ ಆಯಿತು, ಮಾಡಿಕೊಡು ಅಂತಂದು ಹೇಳಿದ್ನು. ಅದಕ್ಕೆ ಅವನಿಗೆ ಆಗಷ್ಟು ಮಾಡ್ತಾಯಿದ್ದೀನಿ. ಅಂದರೆ ಕಡಿಮೆ ಇತ್ತು ಹಾಲು ಶಾವಿಗೆ, ಸ್ವಲ್ಪ ಇತ್ತು, ಸ್ವಲ್ಪ ಇರೋಷ್ಟೇ ಮಾಡ್ತಾಯಿದ್ದೀನಿ. ಇವಾಗ ತುಪ್ಪ ಬಿಸಿ ಆದಮೇಲೆ ಅದಕ್ಕೆ ಎಣ್ಣೆ ಬೇಕಿದ್ದರೆ ಸೇರಿಸ್ಕೋಬೋದು. ನಾನು ಎಣ್ಣೆ ಏನೂ ಹಾಕ್ತಾಯಿಲ್ಲ, ತುಪ್ಪದಲ್ಲೇ ಮಾಡ್ಕೊತಾ ಇದ್ದೀನಿ. ಇವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ಏನು ಬಾದಾಮಿ ಗೋಡಂಬಿನ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ದ್ರಾಕ್ಷಿನೂ ಸೇರಿಸ್ಕೋಬೋದು. ನಾನು ದ್ರಾಕ್ಷಿ ಏನು ಸೇರಿಸ್ತಾ ಇಲ್ಲ, ನನಗೆ ಇಷ್ಟವೂ ಇಲ್ಲ ದ್ರಾಕ್ಷಿ, ಆದ್ದರಿಂದ ದ್ರಾಕ್ಷಿ ಗೋಡಂಬಿ ಸೇರಿಸಿಲ್ಲ ಅಷ್ಟೇ.
ನೀವು ಬೇಕಿದ್ದರೆ ಸೇರಿಸ್ಕೋಬೋದು, ಆಪ್ಷನಲ್ಲು. ಇವಾಗ ಅದಕ್ಕೆ ದ್ರಾಕ್ಷಿ ಗೋಡಂಬಿ ಹುರಿದು ಎತ್ತಿಟ್ಕೊಂಡು ಆ ತುಪ್ಪ ಇತ್ತಲ್ಲ ಅದಕ್ಕೆ ಹಾಲು ಹಾಕ್ಕೊಂಡಿದ್ದೀನಿ. ಕಾಯಿಸಿರೋ ಹಾಲನ್ನ ನೀವು ಹಸಿ ಹಾಲು ಸಮೇತ ಯೂಸ್ ಮಾಡ್ಕೋಬೋದು, ಹೆಂಗಿದ್ರು ಕುದಿಸ್ತೀವಲ್ಲ. ನಾನು ಕಾಯಿಸಿರೋ ಹಾಲೇ ಇತ್ತು, ಅದಕ್ಕೆ ಅದನ್ನೇ ಹಾಕ್ಕೊಂಡು ಈ ಥರ ತಿರುಗ್ಕೊತಾ ಇದ್ದೀನಿ. ಇದಕ್ಕೆ ಸಕ್ಕರೆನೂ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇವಾಗಲೇ ಸಕ್ಕರೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು ಸಕ್ಕರೆ ಮಿಕ್ಸ್ ಆಯಿತು. ಸಕ್ಕರೆ ಮಿಕ್ಸ್ ಆದ ತಕ್ಷಣ ಈ ಥರ ಅದು ಚಿಕ್ಕ ಚಿಕ್ಕದಾಗಿ ಇತ್ತಲ್ಲ ಕಪ್ಪು ಕಪ್ಪುಗೆ, ಅದೆಲ್ಲ ದ್ರಾಕ್ಷಿ ಗೋಡಂಬಿ ಹುರಿದ್ನಲ್ಲ ಸ್ವಲ್ಪ ಸೀದೋಗಿರೋದು ಚಿಕ್ಕ ಚಿಕ್ಕ ಪೀಸ್ಗಳೆಲ್ಲ ಅದರಲ್ಲೇ ಉಳ್ಕೊಂಡಿದ್ವು, ಅದು ಅಷ್ಟೇ, ಇನ್ನೇನಿಲ್ಲ. ಇವಾಗ ಇದು ಉಕ್ಕು ಬರ್ತಾ ಇದೆ. ಒಂದು ಕುದಿ ಬಂದಮೇಲೆ ನಾವೇನು ಹಾಲು ಶಾವಿಗೆ ತಗೊಂಡಿದ್ವೋ ಆ ಹಾಲು ಶಾವಿಗೆನ ಒಂದೊಂದಾಗಿ ಬಿಡ್ತಾ ಹೋಗ್ಬೇಕು. ಅದರಲ್ಲಿ ಅದು ಹಂಗೆ ನೆಂದ್ಕೊಳ್ಳುತ್ತೆ. ಅದು ಬಿಟ್ಬಿಟ್ಟು ಏಲಕ್ಕಿ ಪುಡಿ ಹಾಕಿದ್ದೀನಿ ಆಲ್ರೆಡಿ. ಸಕ್ಕರೆ ಹಾಕಿದ ತಕ್ಷಣ ಏಲಕ್ಕಿ ಪುಡಿ ಹಾಕಿದ್ದೆ, ಅದು ಸ್ಕಿಪ್ ಮಿಸ್ ಆಗಿದೆ ಅಷ್ಟೇ.
ಇವಾಗ ಹಾಕ್ಬಿಟ್ಟು ಇದಕ್ಕೆ ಬೇಕಿದ್ರೆ ನೀವು ಬಾದಾಮ್ ಪೌಡ್ರೂ ಹಾಕ್ಕೋಬೋದು. ನಾನು ಬಾದಾಮ್ ಪೌಡ್ರ್ ಏನು ಯೂಸ್ ಮಾಡ್ತಾಯಿಲ್ಲ. ಹಾಕ್ಬಿಟ್ಟು ಹುರಿದಿಟ್ಕೊಂಡಿರೋ ದ್ರಾಕ್ಷಿ ಗೋಡಂಬಿ, ಅಂದರೆ ದ್ರಾಕ್ಷಿ ಗೋಡಂಬಿ ಎಲ್ಲ, ಗೋಡಂಬಿ ಬಾದಾಮಿ ಹಾಕ್ಕೊತಾ ಇದ್ದೀನಿ. ಹಾಕಿಬಿಟ್ಟು ಇದೊಂದು ಸ್ವಲ್ಪ ಕುದಿ ಬರುತ್ತೆ ಅನ್ನುವಾಗ ಆಫ್ ಮಾಡಿಬಿಡ್ಬೇಕಷ್ಟೆ. ಕುದ್ಸೋಕೆ ಹೋಗ್ಬಾರ್ದು, ಫುಲ್ ಗಟ್ಟಿ ಆಗಿಬಿಡುತ್ತೆ. ಇದು ಇನ್ನೇನು ಇವಾಗ ತಿಂತೀವಿ ಅನ್ನೋಷ್ಟ್ರಲ್ಲಿ ಮಾಡ್ಕೋಬೇಕು. ಇದು ಫುಲ್ ಗಟ್ಟಿ ಆದರೆ ಚೆನ್ನಾಗಿರಲ್ಲ, ಹಾಲು ಹಾಲು ಇದ್ದರೆ ಚೆನ್ನಾಗಿರುತ್ತೆ. ಫುಲ್ ಗಟ್ಟಿ ಆಗಿಬಿಡುತ್ತೆ ಆರಿದ ತಕ್ಷಣ. ಅದಕ್ಕೆ ಆವಾಗಲೇ ಮಾಡ್ಕೊಂಡು 5 ನಿಮಿಷ ಸಾಕು, ರೆಡಿ ಆಗಿಬಿಡುತ್ತೆ. ಆದ್ದರಿಂದ ಹಾಲು ಕುದಿ ಬರೋದು ಅಷ್ಟೇ, ಅಷ್ಟಕ್ಕೆ ಎಷ್ಟು ತಗೊಳುತ್ತೆ ಸಮಯ ಅಷ್ಟೇ ಅದು ಹಾಲು ಶಾವಿಗೆಗಾಗೋದು. ಆದ್ದರಿಂದ ಇವಾಗ ಊಟ ಎಲ್ಲ ಮುಗಿಸಿದ್ದಾಯಿತು. ಇವಾಗ ಅವನು ಆ ಕಡೆ ನಿಶಾಂತ್ ಹೊರಗೆ ಸ್ಲಿಪ್ಪರ್ ಹಾಕ್ಕೊತಾ ಇದ್ದ, ಅಂದರೆ ಶೂ ಹಾಕ್ತಾಯಿದ್ದ, ರಾಯನೂ ಆಡ್ಕೊತಾ ಇದ್ದ ಕರೆಕ್ಟ್ ಅಂತಂದು ಹೇಳ್ಬಿಟ್ಟು ಇವಾಗ ಎಲ್ಲ ಅದನ್ನ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇವಾಗ ಕಸ ಗುಡಿಸ್ಕೊತ ಬರ್ತಾಯಿದ್ದೀನಿ. ಕಸ ಗುಡಿಸ್ಬಿಟ್ರೆ ಎಲ್ಲ ಕೆಲಸನೂ ಇಲ್ಲಿ ಫಿನಿಶ್ ಆಗಿಬಿಡುತ್ತೆ. ಪಾತ್ರೆ ಒಂದಿದೆ, ಪಾತ್ರೆ ಒಂದು ತೊಳ್ಕೊಬೇಕು, ಕಡಿಮೆನೇ ಇರೋದು. ಇವತ್ತು ಬಟ್ಟೆನೂ ತೊಳೆಯೋಕೆ ಹೋಗಿಲ್ಲ, ಆರಾಮಾಗಿದ್ದೀನಿ. ಎಲ್ರದ್ದು ಒಂದೊಂದು ಜೊತೆ ಅಂದರೆ 3 ಜೊತೆ ಇದೆ. ನಾಳೆ ಇನ್ನೊಂದು ಸರಿ ಸ್ನಾನ ಮಾಡಿಕೊಂಡ್ರೆ 3 ಇದ್ದಿದ್ದು 6 ಆಗುತ್ತೆ, ಆವಾಗ ಬೇಕಿದ್ದರೆ ತೊಳ್ದು ಹಾಕೋಣ ಅಂತಂದೇಳಿ. ಇವಾಗೇನು ಅಂದರೆ ಬಟ್ಟೆ ತೊಳೆಯೋಕ್ಕೆ ಹೋಗಿಲ್ಲ, ಇವತ್ತು ಫ್ರೀನೇ. ಎದ್ದ ತಕ್ಷಣ ನೆಲನೂ ಒರೆಸ್ಬಿಟ್ಟಿದ್ದೆ, ಆದ್ದರಿಂದ ನೆಲ ಒರೆಸೋದು ಏನಿಲ್ಲ, ಆರಾಮಾಗಿದ್ದೀನಿ. ಇವತ್ತು ಬುಧವಾರ ಆಗಿರೋದ್ರಿಂದ ಪೂಜೆ ಏನು ಮಾಡ್ತಾಯಿಲ್ಲ. ನೋಡಬೇಕು ನಾಳೆ ಗುರುವಾರ ಪೂಜೆ ಮಾಡೋದಾ ಬಿಡೋದಾ, ದೇವಸ್ಥಾನಕ್ಕೆ ಹೋಗೋದಾ ಅಂತ. ಹೋದರೆ ಶೇರ್ ಮಾಡ್ತೀನಿ. ಹಾಗೆ ನಿಮಗೆ ಯಾವ ಥರ ಅನ್ನಿಸ್ತು ಅಂತ ವ್ಲಾಗ್ ಮುಖಾಂತರ ತಿಳಿಸಿ. ಇನ್ನೊಂದು, ಯಾರೇ ಆಗಲಿ ಅತಿಯಾಗಿ ನಂಬಾರ್ದು, ಅತಿಯಾಗಿ ಯಾರ ಮೇಲೂ ಪ್ರೀತಿ ತೋರಿಸ್ಬಾರ್ದು. ಎಷ್ಟೇ ನಾವು ಹೊಸ್ದಾಗಿದ್ರೂ ಎಷ್ಟು ಮಾತಾಡಬೇಕೋ ಅಷ್ಟು ಮಾತಾಡಿ ಇರಬೇಕು. ಇದು ಕರೆಕ್ಟಾ ನಿಜನಾ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching ಅಂತಂದು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಹೊಸ ವ್ಲಾಗ್ ಮುಖಾಂತರ ಸಿಗೋಣ ಅಂತಂದು ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Bye.